Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದಾಮೋದರ್ ಬಂದು ವಿಕ್ರಮ್ನ ಬಿಡುಗಡೆ ಮಾಡ್ಸಿರ್ತಾರೆ. ನಾನು ಅನ್ಕೊಂಡಿದ್ ಯಾವ್ದು ಆಗ್ತಾ ಇಲ್ಲ ಅಂತೇಳಿ ವಿಶ್ವ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಈ ಕಡೆ ಪ್ರಣಿ ಕೂಡ ವಿಕ್ರಮ್ದು ಏನು ತಪ್ಪಿಲ್ಲ ಅಂತೇಳಿ ಅವತ್ತೇನ್ ನಡೀತು ಅನ್ನೋ ವಿಷಯ ಎಲ್ಲ ವೇದಾಗ್ ಹೇಳ್ತಾನೆ. ಅದನ್ ಕೇಳಿ ವೇದಾಗೆ ತುಂಬಾನೇ ಬೇಜಾರಾಗುತ್ತೆ. ಅವ್ನ್ ನನ್ಗೋಸ್ಕರ ಒಳ್ಳೇದನ್ನೇ ಮಾಡ್ತಾ ಇದ್ರು, ನಾನು ಅವ್ನಿಗೆ ಎಷ್ಟೆಲ್ಲ ಅವಮಾನ ಮಾಡ್ಬಿಟ್ಟೆ ಅಂತೇಳಿ ವೇದ ಕಣ್ಣೀರಾಗ್ತಾ ಇರ್ತಾಳೆ. ವಿಕ್ರಮ್ಗೆ ವೇದನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಗೊತ್ತಾಗಿ ತುಂಬಾನೇ ಕೋಪ ಮಾಡ್ಕೊಂಡು ವೇದ ಮನೆಗೆ ಬರ್ತಾ ಇರ್ತಾನೆ. ಮನೆಯಲ್ಲಿ ಸೆಲೆಬ್ರೇಷನ್ ನಡೀತಾ ಇರೋದ್ನ ನೋಡಿ ಕರೆಂಟ್ ಹೋಗೋ ತರ ಮಾಡಿ ಮನೆ ಒಳಗಡೆ ವಿಕ್ರಮ್ ಬರ್ತಾನೆ. ಈ ಕಡೆ ವೇದ ಇವಾಗೇನು ಕರೆಂಟ್ ಹೋಯ್ತು ಅಂತ ಹೇಳಿ ಮೇಣದ ಬತ್ತಿ ತರಕ್ಕೆ ಅಂತ ಒಳಗಡೆ ಬರ್ತಾಳೆ. ವೇದ ಇರೋ ಜಾಗಕ್ಕೆ ವಿಕ್ರಮ್ ಕೂಡ ಹುಡುಕ್ ಬಂದು ವೇದ ಹಿಂದೆನೆ ನಿಂತಿರ್ತಾನೆ. ವೇದ ತಿರುಗಿದ್ದೆ ವಿಕ್ರಮ್ನ ನೋಡಿ, ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಲ್ವಾ ನೀನು, ನಾನೇನ್ ತಪ್ಪು ಮಾಡ್ದೆ ಅಂತ ಕಂಪ್ಲೇಂಟ್ ಕೊಟ್ಟೆ ಅಂತ ವಿಕ್ರಮ್ ಕೇಳ್ತಾನೆ. ವೇದ ನಂಗೆ ಏನು ಗೊತ್ತಿರ್ಲಿಲ್ಲ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ಅಪ್ಪ ಅಮ್ಮ ಎಲ್ಲ ಬಲವಂತ ಮಾಡಿ ನನ್ ಕೈಲಿ ಕಂಪ್ಲೇಂಟ್ ಕೊಡೋ ತರ ಮಾಡಿದ್ರು ಅಂತ ವೇದ ವಿಕ್ರಮ್ಗೆ ಅರ್ಥ ಮಾಡಿಸ್ತಾಳೆ. ಅದ್ ಸರಿ, ನೀನೇನಕ್ ಬಂದಿದ್ಯಾ ಇಲ್ಲಿಗೆ ಅಂತ ವೇದ ಕೇಳ್ತಾಳೆ. ಅದು ನಿಮ್ ಮನೇಲಿ ಫಂಕ್ಷನ್ ನಡೀತಾ ಇದೆಯಲ್ಲ, ನನ್ ಕಡೆಯಿಂದ ಒಂದು ಮುಯ್ಯಿ ಇಡೋಣ ಅಂತ ಬಂದೆ ಅಂತ ವಿಕ್ರಮ್ ಹೇಳ್ತಾನೆ. ನೋಡು, ಮನೆಯಲ್ಲಿ ಹಬ್ಬ ಆಗ್ತಾ ಇದೆ, ಸುಮ್ನೆ ಇಲ್ಲಿಗೆ ಬಂದು ತೊಂದ್ರೆ ಕೊಡ್ಬೇಡ, ಏನೇ ಇದ್ರು ನಾಳೆ ಮಾತಾಡೋಣ, ಇಲ್ಲಿಂದ ಹೋಗು ಅಂತ ವೇದ ಹೇಳ್ತಾಳೆ. ನೋಡು, ಈ ಗಾಯ ಆಗಿರೋದು ನಿನ್ನಿಂದ, ನೀನೇ ನಂಗೆ ಮೂಲ ಮಚ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ, ಏನ್ ಇಷ್ಟೊಂದ್ ಗಾಯ ಆಗಿದೆ, ಸರಿ ಬಾ ನಾನೇನಾದ್ರೂ ಔಷಧಿ ಹಚ್ತೀನಿ ಅಂತ ಹೇಳಿ ವೇದ ರೂಮ್ ಕರ್ಕೊಂಡೋಗಿ ವಿಕ್ರಮ್ಗೆ ಪ್ರೀತಿಯಿಂದ ಔಷಧಿ ಹಚ್ತಾ ಇರ್ತಾಳೆ. ಹಾಗೇನೆ ವಿಕ್ರಮ್ಗೆ ಇಷ್ಟ ಆಗೋದಕ್ಕೆ ನಾನೇ ಕಾರಣ ಅಂತ ಹೇಳಿ ವೇದ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.